ನಮಸ್ಕಾರ ಆತ್ಮೀಯರೇ, ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಯಾವಾಗಲೂ ಒಂದೇ ರೀತಿ ಇರಲ್ಲ. ಬದುಕು ಹಾವು ಏಣಿ ಆಟ ಅಂತೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಕಾಲದ ಚಕ್ರಕ್ಕೆ ಸಿಲುಕಿದವರು ಒಮ್ಮೆ ಮೇಲೆದ್ರೆ ಮತ್ತೊಮ್ಮೆ ಕೆಳಗಿಳಿಲೇಬೇಕು. ಇಲ್ಲಿ ಯಾರಿಗೂ ಯಾವುದೂ ಶಾಶ್ವತ ಅಲ್ಲ. ಸಂತೋಷವೇ ಆಗಲಿ ದುಃಖವೇ ಆಗಲಿ ಎಲ್ಲ ತಾತ್ಕಾಲಿಕ ಅಷ್ಟೆ. ನಮ್ಮ ಕ್ಷಣ ಬಂದಾಗ ನಾವು ಆನಂದಿಸಬೇಕು, ಇರೋದ್ರಲ್ಲೇ ಖುಷಿ ಪಡಬೇಕು. ಇವತ್ತು ಒಬ್ಬ ವ್ಯಕ್ತಿ ಉನ್ನತ ಸ್ಥಾನಕ್ಕೇರಿದ್ದಾನೆ ಅಂದರೆ ಅವನಿಗದು ಪರ್ಮನೆಂಟ್ ಅಂತಲ್ಲ, ಒಂದಲ್ಲ ಒಂದು ದಿನ ಆ ಸ್ಥಾನದಿಂದ ಕೆಳಗಿಳಿಲೇಬೇಕು. ಯಾರಿಗೂ ಬೇಡದ ವ್ಯಕ್ತಿ ಒಂದೇ ದಿನದಲ್ಲಿ ಶ್ರೀಮಂತನಾಗಬಹುದು. ವಿಧಿಯಾಟ ಯಾರಿಗೆ ಗೊತ್ತಲ್ವಾ? ದೇವರ ಲೆಕ್ಕಾಚಾರದ ಮುಂದೆ ನಾವು ನೀವೆಲ್ಲ ತೃಣಕ್ಕೆ ಸಮಾನರು. ಸಿನಿಮಾ ರಂಗ ಅನ್ನೋದು ಮಾಯಾವಿ ಲೋಕ ಇದ್ದಂತೆ. ಎಲ್ಲಿ ಬಣ್ಣ ಮಾಸುವವರೆಗೆ ಮಾತ್ರ ಬೆಲೆ, ಆಮೇಲೆ ಏನಾಯಿತು ಅಂತ ಕೇಳೋರೇ ಇರಲ್ಲ. ಡಿಮ್ಯಾಂಡ್ ಇರುವಾಗ ಮನೆ ಮುಂದೆ ಬಂದು ಕ್ಯೂ ನಿಲ್ತಾರೆ, ಆದರೆ ಸ್ವಲ್ಪ ಲಕ್ ಕೈ ಕೊಟ್ಟರು ಕ್ಯಾರೆ ಅನ್ನಲ್ಲ. ಅದರಲ್ಲೂ ನಟಿಯರ ವಿಷಯದಲ್ಲಂತೂ ಇದು ತುಂಬಾನೇ ಜಾಸ್ತಿ. ಸ್ವಲ್ಪ ವಯಸ್ಸಾಯ್ತು, ದಪ್ಪ ಆಯ್ತು, ಮದುವೆ ಆಯ್ತು ಅಂದ್ರೆ ಮುಗ್ದೆ ಹೋಯ್ತು, ಆಮೇಲೆ ಅವಕಾಶಗಳಿರಲಿ, ಯಾರು ನೀವಂತಾನೂ ಕೇಳಲ್ಲ. ಇದೇ ಕಾರಣಕ್ಕೆ ಅದೆಷ್ಟೋ ಕಲಾವಿದರು ಮಾನಸಿಕ ಖಿನ್ನತೆಗೆ ಜಾರಿದ್ದಿದೆ. ಬದುಕು ಹೇಗೆ ಅನ್ನೋ ನೋವಲ್ಲಿ ಪ್ರಾಣ ಬಿಟ್ಟಿದ್ದಿದೆ. ಅದೆಷ್ಟೋ ಕಲಾವಿದರು ರಸ್ತೆಯಲ್ಲೇ ಬಿದ್ದು ಸತ್ತ ಘಟನೆಗಳು ನಮ್ಮ ಕಣ್ಮುಂದೆ ಇದೆ. ಇದೇ ಜೀವನದ ದೊಡ್ಡ ದುರಂತ. ಒಂದು ಕಾಲದ ಸ್ಟಾರ್ ನಟಿ, ಪ್ರಸಿದ್ಧ ಶಾಸ್ತ್ರೀಯ ನೃತ್ಯಗಾರ್ತಿ, ಬಟ್ಟಲು ಕಣ್ಗಳ ಚೆಲುವೆ ಭಾನುಪ್ರಿಯ ತೆಲುಗು, ಕನ್ನಡ, ತಮಿಳು, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ 150ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನಟನೆ ಜೊತೆಗೆ ನೃತ್ಯದಿಂದಲೂ ಮೋಡಿ ಮಾಡಿದ ಚೆಲುವೆ ಇವರು. ಆದರೆ ಇವತ್ತು ಇವರಿಗೆ ಬಂದಿರೋ ಪರಿಸ್ಥಿತಿ ಯಾರಿಗೂ ಬೇಡ. ನನ್ನೋರು ತನ್ನೋರು ಅಂತಿಲ್ಲ, ಯಾರನ್ನೂ ಗುರುತು ಹಿಡಿತಿಲ್ಲ. ಗಂಡನ ಸಾವಿನಿಂದ ಇಡೀ ಬದುಕನ್ನೇ ಸರ್ವನಾಶ ಮಾಡಿಕೊಂಡ ನಟಿ ಭಾನುಪ್ರಿಯ ಅಕ್ಷರಶಃ ಕಣ್ಣೀರಲ್ಲಿ ಕೈ ತೊಳೆದಿದ್ದಾರೆ. ನಟಿ ಭಾನುಪ್ರಿಯ ಅವರ ಬದುಕಿನ ಕಥೆಯನ್ನ ಎಳೆ ಎಳೆಯಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಗಿರೆ ನಟಿ ಭಾನುಪ್ರಿಯ ಅಂದರೆ ಅದೆಷ್ಟು ಜನರಿಗೆ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಮುದ್ದು ಮುಖ ನೋಡಿದ್ರೆ ಮರೆಯದವರಿಲ್ಲ ಬಿಡಿ. ಯಾಕಂದರೆ ತೆಲುಗು, ತಮಿಳು, ಹಿಂದಿ ಮಾತ್ರ ಅಲ್ಲ, ಕನ್ನಡದಲ್ಲೂ ಮಿಂಚು ಹರಿಸಿದ್ದ ನಟಿಮಣಿ ಇವರು. ಕನ್ನಡದಲ್ಲೇ ಹಲವಾರು ಸಿನಿಮಾ ಮಾಡಿದ್ದಾರೆ. ಆದರೆ ಇವತ್ತಿಗೂ ನಮ್ಮನ್ನ ಕಾಡೋ ಸಿನಿಮಾ ಒಂದೇ, ಅದು ಸಿಂಹಾದ್ರಿಯ ಸಿಂಹ. ವಿಷ್ಣುವರ್ಧನ್ ಜೊತೆ ಸಿಂಹಾದ್ರಿಯ ಸಿಂಹ ಸಿನಿಮಾದಲ್ಲಿ ನಟಿಸಿದ್ದ ಇವರ ಪಾತ್ರವನ್ನ ಕನ್ನಡಿಗರು ಇವತ್ತಿಗೂ ಮರೆತಿಲ್ಲ, ಮರೆಯೋದು ಇಲ್ಲ. ತುಂಬಿದ ಮನೆಗೆ ಹೇಳ್ ಮಾಡಿಸಿದಂಥ ಸೊಸೆ ಪಾತ್ರವನ್ನ ಮಾಡಿ ಸೈ ಅನ್ಸ್ಕೊಂಡವರು ಇವರು. 1994ರಲ್ಲಿ ಬಿಡುಗಡೆಯಾದ ರಸಿಕಾ ಸಿನಿಮಾದ ಮೂಲಕ ಕನ್ನಡಕ್ಕೆ ಎಂಟ್ರಿ ಕೊಟ್ಟ ಭಾನುಪ್ರಿಯ ವಿಷ್ಣುವರ್ಧನ್ ಪಾಲಿನ ಫೇವರೇಟ್ ನಟಿ. ಆ ಬಳಿಕ ದೇವರ ಮಗ, ಸಿಂಹಾದ್ರಿ ಸಿಂಹ, ಕದಂಬ, ಮೇಷ್ಟ್ರು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು ಕೂಡ.
ಆದರೆ ಅದೇನೋ ಗೊತ್ತಿಲ್ಲ, ಪರಭಾಷೆಗಳಲ್ಲಿ ಹಾಟ್ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದ ಭಾನುಪ್ರಿಯ ಕನ್ನಡದಲ್ಲಿ ಪೋಷಕ ಪಾತ್ರದಲ್ಲಿ ಮಿಂಚಿದ್ದೇ ಜಾಸ್ತಿ. ತುಂಬಾ ಗಂಭೀರವಾದ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದೇ ಜಾಸ್ತಿ. ಆತ್ಮೀಯರೇ, ಪ್ರಸಿದ್ಧ ಕೂಚಿಪುಡಿ ನೃತ್ಯಗಾರ್ತಿಯಾಗಿರುವ ಭಾನುಪ್ರಿಯ ಅವರ ನೃತ್ಯಕ್ಕೆ ಮನಸೋಲದವರೇ ಇಲ್ಲ. ಒಮ್ಮೆ ಗೆಜ್ಜೆ ಕಟ್ಟಿ ಕುಣಿಯೋದಕ್ಕೆ ಶುರು ಮಾಡಿದ್ರೆ ನವಿಲು ಕೂಡ ನಾಚಿಕೊಳ್ಳುವಂತೆ ನೃತ್ಯ ಮಾಡ್ತಾ ಇದ್ರು. ನಟನೆ ಮತ್ತು ನೃತ್ಯ ಎರಡರಲ್ಲೂ ಮೋಡಿ ಮಾಡಿದ್ದ ನಟಿಗೆ ಈಗ 58 ವರ್ಷದ ಪ್ರಾಯ. ಇಳಿ ವಯಸ್ಸಲ್ಲಿ ನೆಮ್ಮದಿಯ ಬದುಕು ನಡೆಸಬೇಕಿದ್ದವರು ದುರಂತ ಬದುಕು ಎದುರಿಸ್ತಿದ್ದಾರೆ. ನಟಿ ಭಾನುಪ್ರಿಯಗೆ ಯಾವುದೂ ನೆನಪಿಲ್ಲ. ತಾನು ಏನಾಗಿದ್ದೆ ಅನ್ನೋದರ ಸಣ್ಣ ಅರಿವೂ ಇಲ್ಲ. ಹಳೆಯ ನೆನಪುಗಳೆಲ್ಲ ಸಂಪೂರ್ಣವಾಗಿ ಮಾಸ್ ಹೋಗಿದೆ. ನಟಿಯ ಜೀವನದಲ್ಲಿ ದುಃಖಗಳ ಸರಮಾಲೆಯೇ ಹೆಣೆದು ನಿಂತಿದೆ. ದಶಕಗಳ ಕಾಲ ಬಹುಭಾಷಾ ಸಿನಿಮಾಗಳಲ್ಲಿ ಕಾಣಿಸಿಕೊಂಡ ನಟಿ ಈಗ ಕಣ್ಣೀರ ಬದುಕು ನಡೆಸ್ತಿದ್ದಾರೆ. 1998ರಲ್ಲಿ ನಟಿ ಭಾನುಪ್ರಿಯ ಛಾಯಾಗ್ರಾಹಕ ಆದರ್ಶ್ ಕೌಶಲ್ರನ್ನ ಪ್ರೀತಿಸಿ ಮದುವೆ ಆಗ್ತಾರೆ. 6-7 ವರ್ಷ ಸುಂದರ ಸಂಸಾರ ಕೂಡ ನಡೆಸ್ತಾರೆ. ಇವರಿಬ್ಬರ ದಾಂಪತ್ಯದ ಫಲವಾಗಿ ಮುದ್ದಾದ ಮಗು ಕೂಡ ಹುಟ್ಟುತ್ತೆ. ಆದರೆ 2005ರಲ್ಲಿ ಅಂದರೆ ನಟಿ ಭಾನುಪ್ರಿಯ ಮದುವೆಯಾದ 7-7 ವರ್ಷಕ್ಕೆ ಡಿವೋರ್ಸ್ ಪಡಿತಾರೆ ಅನ್ನೋ ಸುದ್ದಿ ದೊಡ್ಡದಾಗಿ ಹರಿದಾಡಿತ್ತು. ಆದರೆ ಇದು ಗಾಳಿ ಸುದ್ದಿ ಅನ್ನೋದನ್ನ ಸ್ವತಃ ನಟಿ ಭಾನುಪ್ರಿಯ ಅವರೇ ಸ್ಪಷ್ಟನೆ ನೀಡಿದ್ರು. ನಾವಿಬ್ರು ಚೆನ್ನಾಗಿದ್ದೇವೆ, ಕೆಲವು ಕಾರಣಗಳಿಂದ ಬೇರೆ ಕಡೆ ವಾಸಿಸ್ತಿದ್ದೀವಿ ಅಷ್ಟೇ, ಅದನ್ನ ಬಿಟ್ರೆ ಡಿವೋರ್ಸ್ ಏನೂ ಪಡೆದಿಲ್ಲ ಅಂದಿದ್ರು. ಆತ್ಮೀಯರೇ, ಡಿವೋರ್ಸ್ ಸುದ್ದಿ ಸುಳ್ಳು ಅಂದಿದ್ದ ನಟಿ ಭಾನುಪ್ರಿಯ ಗಂಡನ ಜೊತೆ ಕೂಡಿ ಬಾಳಿದ್ದು ಕಮ್ಮಿನೇ. ಆದರೂ ಕೂಡ ಇಬ್ಬರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಇತ್ತು. ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದಷ್ಟು ಪ್ರೀತಿ ಇತ್ತು. ಹೀಗಿರುವಾಗಲೇ 2018ರಲ್ಲಿ ದೊಡ್ಡದೊಂದು ಅಪಘಾತ ಸಂಭವಿಸುತ್ತೆ. ಅದೇ ನಟಿ ಭಾನುಪ್ರಿಯ ಬಾಳಲ್ಲಿ ದೊಡ್ಡ ದುರಂತ ಕಥೆಯನ್ನ ಸೃಷ್ಟಿ ಮಾಡುತ್ತೆ. ನಟಿ ಭಾನುಪ್ರಿಯ ಅವರ ಪತಿ ಆದರ್ಶ್ ಹೃದಯಾಘಾತದಿಂದ ಸಾವನ್ನಪ್ತಾರೆ. ಪತಿಯ ಮರಣದ ಬಳಿಕ ನಟಿ ಭಾನುಪ್ರಿಯ ಖಿನ್ನತೆಗೆ ಒಳಗಾಗ್ತಾರೆ. ಸದಾ ಗಂಡನ ನೋವಲ್ಲೇ ಇರ್ತಾ ಇದ್ದ ಭಾನುಪ್ರಿಯ ಎಲ್ಲರ ಸಂಪರ್ಕವನ್ನ ಕಟ್ ಮಾಡ್ಕೊಳ್ತಾರೆ. ಸದಾ ಒಬ್ಬಂಟಿಯಾಗಿ ಇರ್ತಾ ಇದ್ರು. ಎಲ್ಲವನ್ನ ಮರೆಯೋದಕ್ಕೆ ಶುರು ಮಾಡ್ತಾರೆ. ಎಲ್ಲಿಂದಲೇ ನಟಿ ಭಾನುಪ್ರಿಯ ಅವರ ಮೆಮೊರಿ ಲಾಸ್ ಆಗೋದಕ್ಕೆ ಶುರುವಾಗುತ್ತೆ. ಬಳಿಕ ಯಾರನ್ನೂ ಗುರುತಿಸಲಾಗದ ಸ್ಥಿತಿಗೆ ಬಂದು ನಿಲ್ತಾರೆ. ಗಂಡ ಸತ್ತ ಒಂದಿಷ್ಟು ವರ್ಷದ ಬಳಿಕ ಖಾಸಗಿ ಚಾನೆಲ್ ಒಂದಕ್ಕೆ ನಟಿ ಭಾನುಪ್ರಿಯ ಸಂದರ್ಶನ ನೀಡಿದ್ರು. ಆಗ ನನ್ನ ಪತಿಯ ಮರಣದ ನಂತರ ನಾನು ಸಿನಿಮಾಗಳಲ್ಲಿ ನಟಿಸೋದನ್ನ ಕಡಿಮೆ ಮಾಡಿದ್ದೇನೆ, ಯಾಕೋ ಮನಸ್ಸಿಗೆ ನೆಮ್ಮದಿ ಇಲ್ಲ, ಅವರ ಮರಣದಿಂದ ಚೇತರಿಸಿಕೊಳ್ಳೋದು ನನಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂದಿದ್ರು. ಆತ್ಮೀಯರೇ, ಸದಾ ಗಂಡನ ನೋವಲ್ಲಿ ಒಬ್ಬಂಟಿಯಾಗಿರ್ತಾ ಇದ್ದ ಭಾನುಪ್ರಿಯಗೆ ಒಂದರ ಮೇಲೊಂದರಂತೆ ಆರೋಗ್ಯ ಸಮಸ್ಯೆ ಶುರುವಾಗುತ್ತೆ. ಕಾಲಕ್ರಮೇಣ ನೆನಪುಗಳೆಲ್ಲ ಮರೆಯಾಗಿ ಹೋಗುತ್ತೆ. ಒಂದು ಕಾಲದಲ್ಲಿ ದಕ್ಷಿಣ ಭಾರತ ಸಿನಿಮಾ ರಂಗವನ್ನ ಆಳ್ತಾ ಇದ್ದ ನಟಿ ಇವತ್ತು ಯಾರೊಬ್ಬರಿಗೂ ನೆನಪಿಲ್ಲ. ಅವರ ಸ್ಥಿತಿ ಏನಾಗಿದೆ ಅನ್ನೋದು ಯಾರಿಗೂ ಬೇಕಿಲ್ಲ. ಯಾವುದೇ ಕ್ಷೇತ್ರ ಆದರೂ ಅಷ್ಟೇ ಅಲ್ವಾ, ನಾವು ಚೆನ್ನಾಗಿದ್ರೆ ಮಾತ್ರ ಸನ್ಮಾನ ಪುರಸ್ಕಾರ, ಜನ ಕೂಡ ನೆನಪಲ್ಲಿಟ್ಕೊಳ್ಳೋದು. ಸ್ವಲ್ಪ ಟೈಮ್ ಕೆಟ್ಟರೆ ಮುಗೀತು, ನಮ್ಮನ್ನ ಮಾತನಾಡ್ಸೋರೇ ಇರಲ್ಲ. ಅಭಿಮಾನ ಇರಲಿ, ಯಾರು ಅನ್ನೋದನ್ನ ಕೇಳಲ್ಲ.
ಈಗ ಭಾನುಪ್ರಿಯ ವಿಷಯದಲ್ಲಿ ಆಗಿದ್ದೂ ಇದೆ. ಇವರ ಬಗ್ಗೆ ಯಾರೂ ಕೇಳೋರಿಲ್ಲ. ಹಿರಿಯ ನಟಿಯ ಸ್ಥಿತಿ ಹೀಗಾಯ್ತಲ್ಲ ಅಂತ ಮರುಗುವವರಿಲ್ಲ. ಚೆನ್ನಾಗಿದ್ದಾಗ ಅದೆಷ್ಟೋ ಮಂದಿ ಈಕೆ ನನ್ನ ಫೇವ್ರೇಟ್ ಹೀರೋಯಿನ್ ಅಂತ ಕೊಂಡಾಡಿದ್ರು. ಈಕೆಗಾಗಿಯೇ ನಾನು ಸಿನಿಮಾ ನೋಡೋದು ಅನ್ನೋರು ಇದ್ರು. ಆದ್ರೆ ಈಗ ಇವರನ್ನ ನೋಡೋದಿರಲಿ, ಪರಿಸ್ಥಿತಿ ಹೀಗಾಯ್ತಲ್ಲ ಅಂತ ಮರುಗೋರು ಇಲ್ಲ. ಅದಕ್ಕೆ ಹೇಳೋದು, ಕಾಲ ಅನ್ನೋದು ಏನನ್ನೆಲ್ಲ ಮಾಡಿಸ್ಬಿಡುತ್ತೆ ಅಂತ. ಆತ್ಮೀಯರೇ, ನಟಿ ಭಾನುಪ್ರಿಯ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.